ಎಲ್ಲರಿಗೂ ನಮಸ್ಕಾರ, ನಾನು ನಿಸರ್ಗ, ಇದು Vishwavani Property. ಬೆಂಗಳೂರು ಭಾರತದ ಸಿಲಿಕಾನ್ ವ್ಯಾಲಿ. ಇಲ್ಲಿ ಸಣ್ಣ ಮನೆ, ವೇಗದ ಜೀವನ, ದಿನದಿಂದ ದಿನಕ್ಕೆ ಬೆಳೆಯುತ್ತಿರುವ ಜನಸಂಖ್ಯೆ ಕಾರಣ ಜಾಗದ ಕೊರತೆ ಇಲ್ಲಿ ಸಾಮಾನ್ಯವಾಗ್ಬಿಟ್ಟಿದೆ. ಇಲ್ಲಿನ ಜನರು ತಮ್ಮ ಹೆಚ್ಚಿನ ಸಮಯವನ್ನ ಕಚೇರಿ, ಟ್ರಾಫಿಕ್ ಮತ್ತು ಒತ್ತಡದಲ್ಲೇ ಕಳೀತಾರೆ. ಹೀಗಾಗಿ ಮನೆಯ ಒಳವಿನ್ಯಾಸವು ಸರಳ, ಕ್ರಿಯಾತ್ಮಕ ಮತ್ತು ಶಾಂತಿ ತರುವಂತಿರಬೇಕು. ಹಾಗಾದ್ರೆ ಬನ್ನಿ, ಬೆಂಗಳೂರಿನ ನಗರ ಜೀವನಕ್ಕೆ ಹೊಂದಿಕೊಳ್ಳುವ ಇಂಟೀರಿಯರ್ ಡಿಸೈನ್ಗಳ ಬಗ್ಗೆ ಇವತ್ತು ನೋಡೋಣ. ಅಂದ ಹಾಗೆ ಈ ಸಲಹೆಗಳು 1 BHK ಅಂತಹ ಕಾಂಪ್ಯಾಕ್ಟ್ ಮನೆಗಳಿಗೆ ಸೂಕ್ತವಾಗಿದೆ. ಮೊದಲಿಗೆ ಸ್ಥಳಾವಕಾಶದ ಸೂಕ್ತ ಬಳಕೆ ಬಹಳ ಮುಖ್ಯ. ಇದಕ್ಕಾಗಿ ಮಲ್ಟಿ ಫಂಕ್ಷನಲ್ ಫರ್ನಿಚರ್ ಅಂದ್ರೆ ಸೋಫಾ, ಬೆಡ್, ಫೋಲ್ಡಿಂಗ್ ಟೇಬಲ್ ಆಯ್ಕೆ ಮಾಡಿ. ವಾಲ್ ಶೆಲ್ಫ್ ಮತ್ತು ಸ್ಟೋರೇಜ್ ಬಾಕ್ಸ್ಗಳು ಇಕ್ಕಟ್ಟನ್ನು ಕಡಿಮೆ ಮಾಡುತ್ತೆ. ನಂತರ ಗೋಡೆ ಬಣ್ಣಗಳ ಆಯ್ಕೆ ಬಗ್ಗೆ ಗಮನಿಸಬೇಕು. ಪೇಸ್ಟಲ್ ಶೇಡ್ಸ್, ಹಗುರ ಬಿಳಿ ಬಣ್ಣಗಳು ಬೆಳಕಿನ ಪ್ರತಿಫಲನ ಕಡಿಮೆ ಮಾಡಿ ಬ್ರೈಟ್ನೆಸ್ ಹೆಚ್ಚಿಸುತ್ತೆ. ಉದಾಹರಣೆಗೆ ಹಸಿರು, ನೀಲಿ ಬಣ್ಣಗಳು ಬೆಂಗಳೂರಿನ ವಾತಾವರಣಕ್ಕೆ ಒಪ್ಪುವಂತಾಗಿದೆ. ಇನ್ನು ಬೆಳಕು ಮತ್ತು ಗಾಳಿ ಆಡುವಿಕೆ ಆದ್ಯತೆ ನೀಡಬೇಕು. LED ಲೈಟ್ಗಳು, floor lamps, smart lighting system ಅಳವಡಿಸಿಕೊಳ್ಬೇಕು. ಸ್ಮಾರ್ಟ್ ಲೈಟಿಂಗ್ ಸಿಸ್ಟಮ್ ಅಳವಡಿಸಿದ್ರೆ ಮೊಬೈಲ್ ಆ್ಯಪ್ನಲ್ಲಿ ಲೈಟ್ಸ್ ಅನ್ನ ನಿಯಂತ್ರಿಸಬಹುದು. ಇವೆಲ್ಲದರ ಜೊತೆಗೆ ನೈಸರ್ಗಿಕ ಬೆಳಕು ಕೂಡ ಅಷ್ಟೇ ಮುಖ್ಯ. ಕಾಂಪ್ಯಾಕ್ಟ್ ಮನೆಗಳಿಗೆ ಇಂಡೋರ್ ಗಾರ್ಡನ್ ಆಕರ್ಷಕ. Snake plant, money plant, peace lily ಅಂತಹ ಒಳಾಂಗಣ ಸಸ್ಯಗಳನ್ನು ಬೆಳೆಸಬಹುದು. ಈ ಸಸ್ಯಗಳು ಮನೆಯ ಒಳಾಂಗಣದ ಗಾಳಿಯನ್ನ ಶುದ್ಧೀಕರಿಸಲು ಕೂಡ ನೆರವಾಗುತ್ತೆ. ಇನ್ನು ಹ್ಯಾಂಗಿಂಗ್ ಪಾಟ್ಸ್, ವರ್ಟಿಕಲ್ ಗಾರ್ಡನ್ ಕೂಡ ಮನೆಯ ಅಂದ ಹೆಚ್ಚಿಸಲು ಉತ್ತಮ ಆಯ್ಕೆ. ಇಂತಹ ಇಂಡೋರ್ ಗಾರ್ಡನ್ ಐಡಿಯಾಗಳು ಜಾಗ ಉಳಿಸಿ ಮನೆಗೆ ಹಸಿರಿನ ಉಸಿರನ್ನ ನೀಡುತ್ತೆ. ಇನ್ನು ಕಿಚನ್ ಮತ್ತು ಬೆಡ್ರೂಮ್ ವಿನ್ಯಾಸ ಹೀಗಿರಬೇಕು. ಅಡುಗೆ ಮನೆಗೆ ಮಾಡ್ಯುಲರ್ ವಿನ್ಯಾಸ ಉತ್ತಮ. ಚಿಕ್ಕ ಜಾಗವನ್ನ ಸರಿಯಾಗಿ ಬಳಸಿಕೊಳ್ಳಲು ಓಪನ್ ಶೆಲ್ಫ್ ಬಳಸಬಹುದು. ಬೆಡ್ರೂಮ್ಗೆ ಸರಳ ವಿನ್ಯಾಸ ಸೂಕ್ತ. Cotton bedsheet, sound proof curtains ಇದ್ರೆ ಸಿಟಿಯ ಶಬ್ದವನ್ನ ತಗ್ಗಿಸಬಹುದು. ಐಕಿಯಾ ಸ್ಟೋರ್ ಮತ್ತು ಸ್ಥಳೀಯ ಮಳಿಗೆಗಳಿಂದ ಅತ್ಯಾಧುನಿಕ ಫರ್ನಿಚರ್ ಖರೀದಿಸಬಹುದು. ಕಡಿಮೆ ಬಜೆಟ್ನಲ್ಲಿ ಟ್ರೆಂಡಿಂಗ್ ಎನಿಸುವ ಫರ್ನಿಚರ್ ಆಯ್ಕೆ ಮಾಡಬಹುದು. ಅಂತಿಮವಾಗಿ ಹೇಳೋದಾದ್ರೆ, ಸಣ್ಣ ಮನೆ ಅಂದ್ರೆ ಸೌಂದರ್ಯ ಕಡಿಮೆ ಅಂತಲ್ಲ. ಸರಿಯಾದ ವಿನ್ಯಾಸ, ಬಣ್ಣ, ಬೆಳಕು ಮತ್ತು ಸಸ್ಯಗಳಿಂದ ನೀವು ಮನೆಯಲ್ಲಿ ಶಾಂತಿಯ ವಾತಾವರಣವನ್ನು ತಂದುಕೊಳ್ಬಹುದು. ಇಂತಹ ಇನ್ನಷ್ಟು ಮನೆ, ಪ್ರಾಪರ್ಟಿ ಮತ್ತು ಇಂಟೀರಿಯರ್ ವಿಷಯಗಳಿಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.